ನಿಮ್ಮದು
ಎಲ್ಲ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು Krishnappa ಅಂತ, ಕೋಲಾರ ಜಿಲ್ಲೆ ಮತ್ತು ಚಿಂತಾಮಣಿ ತಾಲೂಕಲ್ಲಿ ಎಂ ಡಿ ಒ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಒಂದು ನಮ್ಮ ಕಂಪನಿ ಬಂದು String Bio ಪ್ರೈವೇಟ್ ಲಿಮಿಟೆಡ್ ಅಂತ. ನಮ್ಮ ಕಂಪನಿಯಲ್ಲಿ ಎರಡು ಪ್ರಾಡಕ್ಟ್ಗಳಿದೆ. ಒಂದು ಇಂಪ್ಯಾಕ್ಟು, ಇನ್ನೊಂದು ಬಯೋಲಿಫ್ಟ್ ಅಂತ. ಇದು ಈ ಥರ ಇದೆ. ಈ ಎರಡು ಪ್ರಾಡಕ್ಟು ಇದು ನಾಟಿ ಮಾಡಿದ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಒಂದು ಸಾರಿ ಸಾಯಿಲ್ ಅಪ್ಲಿಕೇಶನ್ ಅಂದರೆ ಡ್ರಿಪ್ಪಲ್ಲಿ ಕೊಡಬೇಕು. ಮತ್ತೆ ಹೂವು ಬರುವಾಗ ಎರಡನೇ ಸಾರಿ ಕೊಡಬೇಕು. ಮತ್ತೆ ಮೂರನೇ ಸಾರಿ ಈಗ ಫ್ರೂಟ್ಸ್ ಸೆಟ್ಟಿಂಗ್ ಆಗಿ ಎಲ್ಲ ಫ್ರೂಟ್ ಇದಾವಾಗ ಫ್ರೂಟ್ ಕ್ವಾಲಿಟಿ ಬರಬೇಕಾದ್ರೆ ಮೇ ಇದು ನೋಡ್ಬೇಕಾದ್ರೆ ಅವಾಗ ಬಿಡ್ಬೇಕು. ಮೂರು ಸಾರಿ ಅಪ್ಲಿಕೇಶನ್ ಮಾಡಬೇಕು. ಮೂರು ಸಾರಿ ಅಪ್ಲಿಕೇಶನ್ ಮಾಡಿದ ಇದು ಮೊದಲನೇ ಸಾರಿ ಮಾಡಿರೋದು. ಗಿಡ ನೋಡಿ ಯಾವ ರೀತಿ ಹೊಡೆದಿದೆ, ಯಾವ ರೀತಿ ಶೈನಿಂಗ್ ಇದೆ, ಗ್ರೀನಿಸ್ ಇರ್ಬೋದು, ಕ್ವಾಲಿಟಿ ಇರ್ಬೋದು, ಯಾವ ರೀತಿ ಬೆಳವಣಿಗೆ ಇದೆ ಅಂತ ಅವೇ ನೋಡಿ ನೋಡಿ ನೀವೇ ನೋಡ್ಬೋದು. ಮತ್ತೆ ನಾವು ಈ ಊರು ಇವರಿಗೆ ಕೊಟ್ಟಿದ್ದೀವಿ, ಬೀಚಗೊಂಡನಹಳ್ಳಿ ಬಸವರಾಜ್ ಅಂತ ಇವ್ರಿಗೂ ಕೊಟ್ಟಿದ್ದೀವಿ.
ಬೆಚ್ಕೊಳ್ಳಿ ಬಸವರಾಜ್ ಅಂತ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು.
ಅವ್ರ ತೋಟದಲ್ಲಿ ಇದ್ದಾರೆ, ಅವ್ರ ತೋಟದಲ್ಲಿ ಮಾಡ್ತಾ ಇದ್ದೀವಿ. ಇದು ಒಂದೇ ಸರಿ ಅಪ್ಲಿಕೇಶನ್ ಕೊಟ್ಟಿರೋದು ನಾವು. ಆ ರೈತರು ಈಗ ಇದ್ರ ಬಗ್ಗೆ ನಾವು ಒಂದ್ಸಾರಿ ಕೊಟ್ಟಿರೋದಕ್ಕೆ ಹೆಂಗಿ ಮೊದಲು ಹೆಂಗಿತ್ತು, ಈ ಗಿಡ ಹೆಂಗಿದೆ, ಅದ್ರ ಬಗ್ಗೆ ನಮ್ಮ ರೈತರೇ ಹೇಳ್ತಾರೆ, ಕೇಳಿ.
ನಮಸ್ಕಾರ ರೈತರೆ. ನೋಡಿ, ನಾವು ಡಾಕ್ಟರ್ ಗ್ರೀನ್ ಸೌತೆಕಾಯಿ ಬೀಜ ಉಣಿ ಇಪ್ಪತ್ತು ದಿನ ಆಗಿದೆ. ಒಂದು ಗಿಡ ಡ್ರಿಪ್ಪಲ್ಲಿ ಬಿಟ್ಟಿದ್ರಿ ಇದನ್ನ. ಈಗಂತೂ ಚೆನ್ನಾಗಿ ಗ್ರೋತು ಚೆನ್ನಾಗಿ ಬರ್ತಾ ಇದೆ, ಎಲ್ಲ ಚೆನ್ನಾಗಿ ಗ್ರೀನು ಇದೆ, ಈಗ ಕ್ಲೈಮೇಟ್ಗೂ ಚೆನ್ನಾಗಿದೆ. ಎಲ್ಲರೂ ಬಿಡ್ಬೋದು ಇದನ್ನ. ಇದು ಮಾಮೂಲಿ ಎಲ್ಲ ಚೆನ್ನಾಗಿದೆ ತೋಟನ, ಎಲ್ಲ ರೈತರು ಬಿಡ್ಬೋದು. ಇನ್ಫ್ಯಾಕ್ಟ್ ಚೆನ್ನಾಗಿ ಇದೆ, ಎಲ್ಲರೂ ಡ್ರಿಪ್ಪಲ್ಲಿ ಬಿಡಿ, ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಗ್ರೋತ್ ಕೂಡ ಡಿಲ ಇದು ಚೆನ್ನಾಗಿದೆ, ಈಗ ಬೆಳವಣಿಗೆನೂ ಚೆನ್ನಾಗಿದೆ. ಎಲ್ಲ ಅವ್ರಿಗೆ ಕೇಳ್ತಾರೆ ನೋಡಿ ಬೇಕಾದ್ರೆ.
ನಮಸ್ಕಾರ ರೈತರೇ, ದಯಮಾಡಿ ಇದನ್ನು ಉಪಯೋಗಿಸ್ಕೊಂಡು ಎಲ್ಲ ಬೆಳೆಗಳಿಗೂ ಟೊಮ್ಯಾಟೊ, ಫ್ರೂಟ್ಸು ಮತ್ತು ಫ್ಲವರ್ಸು ಮತ್ತು ಇದು ಎಲ್ಲ ಎಲ್ಲ ಬೆಳೆಗಳಿಗೂ ಸೀಮಿತವಾಗಿ ಒಳ್ಳೆ ಕ್ವಾಲಿಟಿಯಾಗಿ, ಒಳ್ಳೆ ಇಳುವರಿಯಾಗಿ, ಒಳ್ಳೆ ಬೆಳವಣಿಗೆ, ಒಳ್ಳೆ ಗ್ರೀನಿಸು, ರೂಟ್ ಫಾರ್ಮೇಷನ್ ಇರ್ಬೋದು, ಮತ್ತು ಗಿಡ ಒಡೆಯೋದಿರ್ಬೋದು, ಎಲ್ಲ ರೀತಿಯಲ್ಲಿ ಎಕ್ಸಲೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ರೈತರು ಪ್ರತಿ ಎಲ್ಲ ಕಡೆ ಹೋಗಿ ಬಿಡ್ತಾ ಇದ್ದೀವಿ. ಒಳ್ಳೆ ಮಾರುಕಟ್ಟೆಯಲ್ಲಿ ಚೆನ್ನಾಗಿ ಒಳ್ಳೆ ಬೇಡಿಕೆ ಬಂದಿದೆ. ಇದು ಹೊಸ ತಂತ್ರಜ್ಞಾನದಿಂದ ತಯಾರ್ಪಡಿರ್ತಕ್ಕಂಥ ಇದು ಇದು ನಮ್ಮ ಪ್ರಾಡಕ್ಟು ಭಾರಿ ಚೆನ್ನಾಗಿದೆ. ದಯಮಾಡಿ ಎಲ್ಲ ರೈತ ಬಾಂಧವರುಗಳು ಇದನ್ನು ಬಿಟ್ಟು ಇದ್ರ ಬಗ್ಗೆ ಸದುಪಯೋಗ ಪಡಿಸ್ಕೊಂಡು ಚೆನ್ನಾಗಿರ್ಬೇಕಂತ ನನ್ನ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.